ಮಾಡ್ತೀನಿ. ದರ್ಶನ್, ಈಗ ಸಿದ್ದರಾಮಯ್ಯನವರು ಪಾರದರ್ಶಕವಾಗಿದ್ದಾರೆ, ಮೂಡಾ ಕೇಸ್ನಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ, ಯಾವುದೇ ಪ್ರಭಾವವನ್ನು ಬಳಸಿಲ್ಲ, ಬಹಳ ಕ್ಲೀನ್ ಹ್ಯಾಂಡ್ ಆಗಿದ್ದಾರೆ, ತಾವು ತಪ್ಪನ್ನೇ ಮಾಡಿಲ್ಲ ಅಂತ ಬಹಳ ಸ್ಟ್ರಾಂಗ್ ಆಗಿ ಪ್ರತಿಪಾದಿಸ್ತಾ ಬಂದಿದ್ದಾರೆ. ಅಂತ ಸಿದ್ದರಾಮಯ್ಯನವರು ಯಾಕೆ ಭಯ ಪಡ್ತಾ ಇದ್ರು? ಲೋಕಾಯುಕ್ತ ತನಿಖೆ ಆದ್ರೆ ಆಗ್ಲಿ, CBI ತನಿಖೆ ಆದ್ರೆ ಆಗ್ಲಿ, ತಪ್ಪಿತಸ್ಥನಲ್ಲ ಅನ್ನೋದಾದ್ರೆ ಅದರಲ್ಲೂ ಗೊತ್ತಾಗುತ್ತೆ, ಯಾಕಿಷ್ಟು ಭಯ ಯಾಕೆ ಅಂತ.
ಇಲ್ಲಿ ಭಯ ಅನ್ನೋ ಪ್ರಶ್ನೆನೇ ಇಲ್ಲ, ಭಯ ಅನ್ನೋ ಪ್ರಶ್ನೆನೇ ಇಲ್ಲ. ಆದರೆ ಕಾನೂನಿಗೆ ನಾವು ಗೌರವ ಕೊಡಬೇಕಾಗ್ತದೆ. ನಾವು ಕೇಳ್ಕೊಂಡಿದ್ವಿ, ನಾವು ರಾಜ್ಯಪಾಲರನ್ನ ನೀವು ಪ್ರಾಸಿಕ್ಯೂಷನ್ಗೆ ತನಿಖೆ ಆಗಲಿ ಅಂತ ಕೇಳಿದ್ವಿ. ಯಾವುದು SITನೋ ಲೋಕಾಯುಕ್ತನೋ ಯಾವುದೋ ಒಂದು ತನಿಖೆ ಮಾಡ್ಲಪ್ಪ, ಆಮೇಲೆ ಬೇಕಿದ್ರೆ ನೀವು ಕೊಡಿ. ಆದ್ರೆ ಅದಕ್ಕೂ ಮೊದಲು ನೀವು ಕುಮಾರಸ್ವಾಮಿ ಅವರು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸು ಕೊಟ್ಟಿದಾರಲ್ಲ 218 ಪುಟದ ವರದಿಯನ್ನ, ನಿಮ್ಗೆ 23ರಲ್ಲಿ ಕೊಟ್ಟರು, ಇಲ್ಲಿ ತನಕ ಪ್ರಾಸಿಕ್ಯೂಷನ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಒಂದು ಪ್ರಶ್ನೆ ಎತ್ತಿದ್ವಿ. ಜೊಲ್ಲೆ ಅವ್ರ ಪ್ರಕರಣ, ಮೊಟ್ಟೆ ಹಗರಣದ್ದು, ಅದು ತನಿಖೆ ಆಗಿದೆ, ಯಾಕೆ ಪ್ರಾಸಿಕ್ಯೂಷನ್ ಕೊಡ್ತಾ ಇಲ್ಲ? ನಿರಾಣಿ ಅವ್ರ ಪ್ರಕರಣ, ರೆಡ್ಡಿ ಅವ್ರ ಪ್ರಕರಣ, ನೀವು ತನಿಖೆ ಕೊಡಿ ಅಂದ್ರೆ ಅದನ್ನ ಕೊಡ್ತಾ ಇಲ್ಲ. ಅದೇ ತರ ಆಯ್ತು, ಇದೇ ರೀತಿಯಾದಂತಹ ಅರ್ಜಿಯನ್ನ ದೇವೇಗೌಡರ ಮೇಲೆ 87 ಎಕರೆದು ಪಡುವಲಿಪ್ಪೆದು ಅರ್ಜಿ ಹೋಗಿದೆ ರಾಜ್ಯಪಾಲರ ಹತ್ರ, ಯಾಕೆ ಅದನ್ನ ನೀವು ಪ್ರಾಸಿಕ್ಯೂಷನ್ ಕೊಡ್ತಾ ಇಲ್ಲ? ಯಾಕೆ ಮಲ್ತಾಯಿ ಧೋರಣೆ? ಯಾಕೆ ನೀವು ಬಿಜೆಪಿಯವ್ರನ್ನ ಅಥವಾ JDSನವ್ರನ್ನ ಬಚಾವ್ ಮಾಡುವಂಥದ್ದು, ಆಳುವ ಸರ್ಕಾರದ ಮೇಲೆ ನೀವು ಬಿಜೆಪಿ ಏಜೆಂಟ್ ತರ ರಾಜ್ಯಪಾಲರು ಯಾಕೆ ವರ್ತನೆ ಮಾಡ್ತಾ ಇದ್ರಿ ಅಂತ ನಾವು ಶುರುವಾತಿಂದ ಪ್ರಶ್ನೆಗಳು ತಗೊಂಡ್ಬರ್ತಾ ಇದ್ವಿ. ಪ್ರಾಸಿಕ್ಯೂಷನ್ಗೆ ಹೋದ್ರು, ನಾವು ಘನಯುತ ಹೈಕೋರ್ಟ್ಗೆ ಮೊರೆ ಹೋದ್ವಿ, ಹೈಕೋರ್ಟ್ನಲ್ಲಿ ಇವಾಗ ತನಿಖೆ ಮಾಡಬೇಕು ಅಂತೇಳಿ ಆದೇಶ ಕೊಟ್ಟಿದ್ದಾರೆ. Well, we respect it. ಆದ್ರೆ ಒಂದಂತೂ ಆತ್ಮಸಾಕ್ಷಿ ಇದೆಯಲ್ಲ, ಜೊತೆಗೆ ಕಾಗದ ಪತ್ರ ಎಲ್ಲ ಇದೆಯಲ್ಲ, ಎಲ್ಲದರಲ್ಲೂ ನಾವು ಬಚಾವಾಗ್ತೀವಿ ಮೂಡ ವಿಚಾರದಲ್ಲಿ ಅನ್ನುವಂಥ ವಿಚಾರ ಒಂದು. ಇನ್ನು ನೀವು ಈಗ ಟಿವಿನಲ್ಲಿ ನಿಮ್ಮ ಚರ್ಚೆ ಶುರುವಾತ್ನಲ್ಲಿ CBI ಅನ್ನುವಂಥ ವಿಚಾರವನ್ನ ನೀವು ಹೇಳಿದ್ರಿ. ಖಂಡಿತವಾಗ್ಲೂ ಸರ್, ನಾವು ಈ ದೇಶದ ಒಂದು ಈ 10 ವರ್ಷದ ಅವಧಿನಲ್ಲಿ ಸುಮಾರು 3010 CBI, IT, ED ದಾಳಿಗಳಾಗಿದೆ, 23 ಜನಕ್ಕೆ ಶಿಕ್ಷೆ ಆಗಿದೆ. ಉಳಿದವ್ರು ಯಾರ್ಯಾರು ಎಲೆಕ್ಟ್ರೋಮಾನಿಕ್ ದುಡ್ಡು ಕೊಟ್ಟಿದ್ದಾರೆ, ಒಬ್ರ ಮೇಲೆ ಯಾವುದೂ ಇಲ್ಲ, ಪ್ರಕರಣ ವಾಪಸ್ಸು. ಹಂಗೇನೆ ನಾವು ಕೆಲವು ಪ್ರಕರಣ ಹೇಳ್ತಾ ಹೋಗ್ತೀನಿ. ಉದಾಹರಣೆ ಯಡಿಯೂರಪ್ಪನವರ ಪ್ರಕರಣ, ನ್ಯಾಯಾಂಗ ವ್ಯವಸ್ಥೆನೂ ನಾವು ಕೇಳಬೇಕಾಗ್ತದೆ. ಪೋಕ್ಸೋದಲ್ಲಿ ಅವ್ರು ಬಂಧನ ಆಗ್ಬೇಕು, ಯಾಕಾಗಿಲ್ಲ ಅನ್ನುವಂಥದ್ದೇ ಪ್ರಶ್ನೆ ಇರ್ತಕ್ಕಂಥದ್ದು ಸಾಧಾರಣವಾಗಿ. ಜೊತೆಗೆ ಇವರು ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತಂದ್ರೆ ಇವ್ರ ಪಕ್ಷದಲ್ಲಿ ನರೇಂದ್ರ ಸಿಂಗ್ ತೋಮರ್ ಅಂತ ಇದಾರಲ್ಲ, ಅವ್ರ ಮೇಲೆ ಹಗರಣಗಳಿರ್ತಕ್ಕಂಥದ್ದು. PS Goyal ಮೇಲೆ, ಅಮಿತ್ ಶಾ ಅವರು ಗೃಹ ಸಚಿವರಾಗಿದ್ದಾರೆ, ಒಂದ್ ಕಾಲದಲ್ಲಿ ಗಡಿಪಾರಾಗಿದ್ದಂಥವ್ರು, ಅವ್ರನ್ನ ಯಾವ ರೀತಿ ನೀವು ಗೃಹ ಸಚಿವರಾಗಿದ್ದೀರಿ? ಗೋಧ್ರಾ ಹತ್ಯೆಕಾಂಡದ ವಿಚಾರ, ನರೇಂದ್ರ ಮೋದಿ ಅವರೇ ಆ ಸ್ಥಾನದಲ್ಲಿ ಕೂರುವಾಗಿಲ್ಲ, ಎಲೆಕ್ಟ್ರಾನಿಕ್ ಬಾಂಡ್ ದೊಡ್ಡ ಹಗರಣ, 8,500 ಕೋಟಿ ಹಗರಣ ಆಗಿದೆ. ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಟ್ಟು ನಮ್ದು ನೀವು ಕೇಳಿ ಬಿಜೆಪಿ ಅವರು. ಅದಾಗಿ ಪಂಕಜ್ ಮುಂಡೆ ಅವ್ರದ್ದು ಹಗರಣ ಇರ್ತಕ್ಕಂಥದ್ದು, ಚಿಕ್ಕಿ ಹಗರಣ 206 ಕೋಟಿ ರೂಪಾಯಿ ಹಗರಣ ಇರೋದು, ಜನಾರ್ದನ್ ರೆಡ್ಡಿ ಅವ್ರದ್ದು, ರಮೇಶ್ ಪೋಖ್ರಿ ಅವ್ರದ್ದು.
ಸರಿ, ಎಲ್ಲ ಲಿಸ್ಟ್ ಹೇಳ್ಬೋದು ಸರ್.
ಹೌದು ವಸಂತ್
ಅಧಿಸೂಚನೆ ಯಾಕೆ ವಾಪಸ್ ತಗೊಂಡ್ರಿ ಅದನ್ನ ಹೇಳಿ.
ಸರ್, ನೋಡಿ ಇಷ್ಟು ಪ್ರಕರಣಗಳಿದೆ. ಅಜಿತ್ ಪವಾರ್ ಅಥವಾ ಪ್ರಫುಲ್ ಪಾಟೀಲ್, ನಾರಾಯಣ್ ರಾಣೆ ಎಲ್ಲರ ಮೇಲೆ ಹಗರಣಗಳು ಆರೋಪ. ಕೆಲವರು ಬೇರೆ ಪಕ್ಷದಲ್ಲಿದ್ದಾಗ ಇದೆ ಬಿಜೆಪಿ ಅವರೆಲ್ಲ ಮಾಡಿರ್ತಕ್ಕಂಥದ್ದು. ಅವ್ರ ಮೇಲೆ IT ED ಇಲ್ಲ, ED ಇಲ್ಲ, CBI ಇಲ್ಲ. ಏಕ್ದಮ್ ಉದಾಹರಣೆ ಮಾನ್ಯ KPCC ಅಧ್ಯಕ್ಷರು DK Shivakumar ಅವ್ರ ಮೇಲೆ ಯಾವುದು IT ED ದಾಳಿ ಮಾಡ್ತಾರೆ. ಸುಖ ಸುಮ್ಮನೆ ತನಿಖೆ ಇಲ್ಲ ಏನಿಲ್ಲ, ಕರ್ಕೊಂಡೋಗಿ ಜೈಲಿನಲ್ಲಿ ಇಡುವಂತ ಕೆಲಸ ಮಾಡ್ತಾರೆ. ಅವ್ರಿಗೆ ಆಫರ್ ಕೊಡ್ತಾರೆ, ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ಹೋಗಲ್ಲ.
ಈಗ ಕೆಲವರು ಜೊಲ್ಗಳೆಲ್ಲ ತೂರ್ಕೊಂಡು ಹೋಗ್ತಾರೆ. ಬೈ ಬರ್ತ್ ಕಾಂಗ್ರೆಸ್ ಮ್ಯಾನ್ ಆಗಿ ನಾನು ಸ್ಯಾಕ್ರಿಫೈಸ್ ಮಾಡ್ತೀನಿ ಪಕ್ಷಕ್ಕೋಸ್ಕರ, ನನ್ನ ಕಾರ್ಯಕರ್ತರು ನನ್ನ ನಂಬಿದ್ದಾರೆ ಅಂತೇಳಿ ಕಾರ್ಯಕರ್ತರಿಗೋಸ್ಕರ ಅವತ್ತು ಏನೇ ತಪ್ಪು ಮಾಡಲಿಲ್ಲ ಅಂತಂದ್ರು. ನಾನು ಯಾಕೆ ಇದನ್ನ ಗಟ್ಟಿ ಧ್ವನಿಲಿ ಹೇಳ್ತಿದ್ದೀನಿ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಇವ್ರು ಯಾವ ಒಂದು ಇದರಲ್ಲಿ ಬಂಧನ ಮಾಡಿದ್ರು, ಆ ಕೇಸ್ನೆಲ್ಲ ಖುಲಾಸೆ ಮಾಡುವ ಮೂಲಕ ಏನು IT ED CBIಗೆ ಚೀಮಾರಿ ಹಾಕುವಂತ ಕೆಲಸ ಮಾಡಿದ್ದಾರೆ. ಈ ರೀತಿಯಾದಂತಹ ದ್ವೇಷದ ರಾಜಕಾರಣ, ಈ ರೀತಿಯಾದಂತಹ ಒಡೆದಾಳುವ ನೀತಿ ಸೀದಾ ಬರೋದು.
ಈಗ ಅಧಿಸೂಚನೆಯನ್ನ ಕ್ಯಾನ್ಸಲ್ ಮಾಡಿರೋದ್ರಿಂದ ಸಿಬಿಐ ಸುಮ್ಮನೆ ಆಗ್ಬಿಡುತ್ತೆ. ಒಂದು ವೇಳೆ ತನಿಖೆ ಸಿಬಿಐಗೆ ಹೋದ್ರೆ ಸಿಬಿಐ ಅಧಿಸೂಚನೆ ಕ್ಯಾನ್ಸಲ್ ಮಾಡಿ ಸುಮ್ಮನೆ ಆಗೋಗ್ಬಿಡುತ್ತಾ? ಸುಪ್ರೀಂ ಕೋರ್ಟ್ ಹೋಗಿ ಅವ್ರ ಪರ್ಮಿಷನ್ ತಗೊಂಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಗೇನ್ ಮಾಡ್ತೀರಿ ಅಂತ?
ನೋಡಿ, ಅವರು ನ್ಯಾಯಾಂಗ ವ್ಯವಸ್ಥೆ ಅವ್ರು ಯಾವ ರೀತಿ ಇದ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಈ ರೀತಿ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಅಥವಾ ಕಾಂಗ್ರೆಸ್ಸೇತರ ಅನ್ಯ ಸರ್ಕಾರಗಳು, ನಮ್ಮ ಇಂಡಿಯಾ ಒಕ್ಕೂಟದಲ್ಲಿ ಇರ್ತಕ್ಕಂಥ ಸರ್ಕಾರಗಳ ಮೇಲೆ ಅಥವಾ ಜನಪ್ರತಿನಿಧಿಗಳ ಮೇಲೆ ಯಾಕೆ ಇವತ್ತು IT ED CB ಅಂತ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ? ಬಿಜೆಪಿನಲ್ಲೋ ಅಥವಾ ಬಿಜೆಪಿ ಒಕ್ಕೂಟದಲ್ಲಿ NDA ನಲ್ಲಿ ನಾ ಇಷ್ಟು ಜನ ಹೆಸರು ಹೇಳಿದ್ನಲ್ಲ ಸರ್, ಎವ್ರಿಬಡಿ ಯಾವ್ದೆಲ್ಲ ದೊಡ್ಡ ದೊಡ್ಡ ಹಗರಣಗಳಲ್ಲಿ ಸಿಕ್ಕಾಕೊಂಡ್ರವ್ರು. ಯಾಕೆ ಅವರು? ನೀವು ಫರ್ನಾಂಡಿಸ್ ಅವರ ಒಂದು ಪ್ರಕರಣ ತಗೊಳ್ಳಿ, ಬೆಳಗಿನ ಜಾವ 4 ಗಂಟೆಗೆ ಪ್ರಮಾಣ ವಚನ ಸ್ವೀಕಾರ ತಗೊಳ್ತಾರೆ ಅವರು, ಅಜಿತ್ ಪವಾರ್ ಅವರು ಬೆಂಬಲ ಕೊಡ್ತಾರೆ, ಇಮಿಡಿಯೇಟ್ಲಿ ಅವ್ರ ಮೇಲೆ ಇದ್ದಿದ್ದು 72,000 ಕೋಟಿ ಹಗರಣ ಖುಲಾಸೆ ಆಗೋಗ್ತದೆ. ಯಾವ ರೀತಿ ಇದು? ಈ ರೀತಿಯಾದಂತಹ ದ್ವಿಗುಣ ನೀತಿ, ಡಬಲ್ ಸ್ಟ್ಯಾಂಡರ್ಡ್, ದ್ವೇಷದ ರಾಜಕೀಯ. ಆಯ್ತು, ರಾಜ್ಯಪಾಲರು ವಿಚಾರಕ್ಕೆ ಬರೋಣ ಸರ್. ಇಲ್ಲಿ ರವಿ ಅಂತ ತಮಿಳುನಾಡಲ್ಲಿ ಇದ್ದಾರೆ, ಯಾವ ಮಸೂದೆಗಳಿಗಾಗ್ಲಿ ಮತ್ತಿನ್ನೊಂದಕ್ಕಾಗ್ಲಿ ಅವಕಾಶ ಕೊಡ್ತಾ ಇಲ್ಲ. ಕೇರಳದಲ್ಲಿ ಕೃಷಿ ಕಾಯ್ದೆ ಮಸೂದೆಗೆ ಅವಕಾಶ ಕೊಡ್ಲಿ, ಅಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗುವಂಥದ್ದು. ಇವತ್ತು ಕರ್ನಾಟಕಕ್ಕೆ ಬಂದ್ರೆ ಬೇರೆಲ್ಲ ಪ್ರಾಸಿಕ್ಯೂಷನ್ಗಳನ್ನ ನೀವು ಕೊಡ್ದೇನೆ ಕೇವಲ ಸಿದ್ದರಾಮಯ್ಯನವರ ವಿಚಾರದಲ್ಲಿ. ಯಾಕೆ ಅಂತಂದ್ರೆ ನೋಡಿ, ಕರ್ನಾಟಕದಲ್ಲಿ ಒಂದು ಬಹಳ ದೊಡ್ಡ ಚರ್ಚೆಗಳು ನಡೀತಾ ಹೋಯ್ತು. ಯಾಕೆ ದಿನ ಬೆಳಗಾದ್ರೆ ಮೂಡ ಮೂಡ ಅಂತ ಇದ್ದಾರೆ ಅಂತಂದ್ರೆ, ಮುನಿರತ್ನ ಅನ್ನುವಂಥದ್ದು ಇಂಟರ್ನ್ಯಾಷನಲ್ ಲೆವೆಲ್ ಸುದ್ದಿ ಆಗಿರ್ತಕ್ಕಂಥದ್ದು. ಹೇಗಾದ್ರೂ ಮಾಡಿ ಅವ್ರನ್ನ ರಕ್ಷಣೆ ಮಾಡಬೇಕು. ಯಾಕೆಂದ್ರೆ ಇವ್ರ ನಾಯಕರ ಹೇಳಿಕೆಗಳು ಯಾವ್ಯಾವ ರೀತಿ ಇತ್ತು ಅಥವಾ ಕುಮಾರಸ್ವಾಮಿ ಅವರ ಹೇಳಿಕೆ ಯಾವ್ಯಾವ ಇತ್ತು ಆ ಘಟನೆಯಲ್ಲಿ ಅಂತಂದ್ರೆ, ಇದು ದಿನ ಬೆಳಗಾದ್ರೆ ಇಶ್ಯೂನ ಡೈವರ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ರೆ. ಆದ್ರೆ ಒಂದಂತೂ ಸತ್ಯ ಸರ್, ನಾವು ಈ ನೆಲದ ಕಾನೂನನ್ನ ನಂಬಿದೀವಿ. ಸಿದ್ದರಾಮಯ್ಯನವ್ರಿಗೆ ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ, ಮಾನ್ಯ KPCC ಅಧ್ಯಕ್ಷರು DK Shivakumar ಅವರು, ಮತ್ತೆ ಇಡೀ ಕಾಂಗ್ರೆಸ್ ಪಕ್ಷದ ಏನು ಸಚಿವರುಗಳು, ಶಾಸಕರುಗಳು, ಕಾರ್ಯಕರ್ತರುಗಳು, ಬಹಳ ಮುಖ್ಯವಾಗಿ ನಮ್ಮ ಹೈಕಮಾಂಡ್, ಯಾಕೆಂದ್ರೆ ಅವರು ವರದಿನೂ ನೋಡಿದ್ದಾರೆ, ಸತ್ಯಾಂಶದ ಅರಿವಾಗಿದೆ. ಎಲ್ಲರೂ ಸಿದ್ದರಾಮಯ್ಯನವರ ಜೊತೆಗೆ ನಾವು ನಿಲ್ತೀವಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮಗೆ ಜಯ ಸಿಗ್ತದೆ ಅನ್ನುವಂಥ ಅಚಲವಾದ ನಂಬಿಕೆ ಇದೆ ಸರ್.
ಓಕೆ ಗೋವಿಂದರಾಜ್.